ಶ್ರೀಕೃಷ್ಣನ ತಂದೆ ತಾಯಿಯಾದ ವಾಸುದೇವ ಮತ್ತು ದೇವಕಿ ಜಗದೊಡೆಯನಾದ ಪರಮಾತ್ಮನನ್ನು ಹೆತ್ತರು. ತಮ್ಮ ಜೀವನದಲ್ಲಿ ಇಷ್ಟೊಂದು ದುಃಖ ಅನುಭವಿಸಬೇಕಾಗಿತ್ತು ಯಾಕೆ ಗೊತ್ತಾ? ಕಣ್ಣೆದುರೇ ನಡೆಯುತ್ತಿದ್ದ ಅನ್ಯಾಯವನ್ನು ನೋಡಿ ಏನೂ ಮಾಡಲು ಸಾಧ್ಯವಾಗದ ಶಾಪ ಇವರಿಗೆ ಬಂದಿತು. ಆ ಶಾಪದ ಹಿಂದೆ ಅವರ ಪೂರ್ವಜನ್ಮದಲ್ಲಿ ಮಾಡಿದ ಒಂದು ತಪ್ಪು. ಆ ತಪ್ಪು ಏನು ಗೊತ್ತಾ? ಈ ಮಾಹಿತಿಯನ್ನು ಪೂರ್ತಿ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ಲಕ್ಷ್ಮೀದೇವಿಗೆ ಶನಿದೇವರು ಯಾಕೆ ಶರಣಾಗ್ತಾರೆ, ಆ ವಿಡಿಯೋ ಯಾರು ನೋಡಿಲ್ಲ, ಆ ವಿಡಿಯೋವನ್ನು ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ ಮತ್ತು ಎಂಡ್ ಸ್ಕ್ರೀನಲ್ಲೂ ಇರುತ್ತೆ ನೋಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ವಾಸುದೇವ ಮತ್ತು ದೇವಕಿ ಶ್ರೀಕೃಷ್ಣನ ಪವಿತ್ರ ಪೋಷಕರು. ಜಗದೊಡೆಯನಾದ ಪರಮಾತ್ಮನ ತಾಯಿ ತಂದೆಯಾಗಿದ್ದರೂ ಜೀವನದಲ್ಲಿ ಅನುಭವಿಸಿದ ಕಷ್ಟಗಳು ಅಳತೆ ಮೀರಿದವು. ಕಂಸನ ಬಂಧನದಲ್ಲಿ ವರ್ಷಗಟ್ಟಲೆ ಸೆರೆಮನೆಯಲ್ಲಿ ವಾಸ ಮಾಡಬೇಕಾಗಿತ್ತು. ಒಬ್ಬೊಬ್ಬ ಮಗುವು ಜನಿಸಿದ ತಕ್ಷಣ ಕಂಸನ ಕ್ರೂರತೆಯಿಂದ ಕಳೆದು ಹೋದ ದುಃಖವನ್ನು ಅನುಭವಿಸಿದರು. ಕೃಷ್ಣನು ಜನಿಸಿದಾಗಲೂ ಆ ಮಗು ತಮ್ಮ ಮಡಿಲಿನಲ್ಲಿ ಬೆಳೆದು ಆಡುವ ಸಂತೋಷವನ್ನು ಪಡೆಯಲಿಲ್ಲ. ತಕ್ಷಣವೇ ಗೋಕುಲಕ್ಕೆ ಕಳುಹಿಸಬೇಕಾಗಿತ್ತು. ಈ ಕಷ್ಟಗಳ ಹಿಂದೆ ಪೂರ್ವಜನ್ಮದ ಕರ್ಮಫಲವೇ ಕಾರಣ. ದ್ವಾಪರ ಯುಗಕ್ಕಿಂತ ಅನೇಕ ಯುಗಗಳ ಹಿಂದೆ ವಾಸುದೇವನು ಸಪ್ತರ್ಷಿಗಳಲ್ಲಿ ಒಬ್ಬನಾದ ಅಶ್ಯಕ ಮಹರ್ಷಿ ಆಗಿ ಜನಿಸಿದ. ದೇವಕಿ ಆ ಸಮಯದಲ್ಲಿ ಅದಿತಿ ದೇವಿ ಆಗಿದ್ದರು. ಇವರ ಮಕ್ಕಳು ವರುಣ ಅಥವಾ ಗರುಡ. ವರುಣನು ಸೂರ್ಯನ ಸಾರಥಿಯಾಗಿದ್ದು ಬ್ರಹ್ಮನ ಅಷ್ಟದಿಕ್ಪಾಲಕರಲ್ಲಿ ಸಮುದ್ರದ ದೇವತೆಯಾಗಿದ್ದನು. ಒಮ್ಮೆ ಕಶ್ಯಪ ಅಧಿಪತಿಯವರ ತಮ್ಮ ಮಗ ವರುಣನ ಮನೆಗೆ ಬಂದರು. ವರುಣನ ಮನೆಗೆ ಹಸುಗಳ ಸಮೃದ್ಧಿಯಲ್ಲಿ ತುಂಬಿತ್ತು. ಬ್ರಹ್ಮನು ಕೊಟ್ಟ ಆ ಹಸುಗಳು ಅಮೃತದಷ್ಟೇ ಸಿಹಿಯಾದ ಹಾಲನ್ನು ಉಚಿತವಾಗಿ ಕೊಡುತ್ತಿವೆ. ಅದಿತಿ ಆ ಹಸುಗಳನ್ನು ನೋಡಿ ಮರಳಾದಳು. ಇಷ್ಟು ಸುಂದರ ಲಕ್ಷಣವಂತ ಹಸುಗಳು ನಾನು ನೋಡಿಲ್ಲ ಎಂದು ಅಶ್ಯಪನಿಗೆ ಹೇಳಿದರು. ಇದನ್ನು ನಮ್ಮ ಮನೆಗೆ ಕೊಂಡೊಯ್ಯೋಣ ಎಂದಳು. ಅಶ್ಯಪನು ನಮ್ಮ ಮನೆಗೆ ಸಾಕಷ್ಟು ಹಸುಗಳಿವೆ, ಅವನನ್ನು ಕೇಳದೆ ಹೇಗೆ ಕೊಂಡೊಯ್ಯುತ್ತೇವೆ ಎಂದರು. ಅದಿತಿ ಅವನು ನಮ್ಮ ಮಗ, ಕೇಳಬೇಕಾದ ಅವಶ್ಯಕತೆ ಇಲ್ಲ ಎಂದು ಒತ್ತಾಯಿಸಿದಳು. ಒಂದು ದಿನ ವರುಣ ಮನೆಯಲ್ಲಿ ಇದ್ದಾಗ ಅಶ್ಯಪ ಮತ್ತು ಅದಿತಿ ಅವನ ಎಲ್ಲ ಹಸುಗಳನ್ನು ಕೊಂಡೊಯ್ದರು. ಮನೆಗೆ ಹಿಂದಿರುಗಿದ ವರುಣ ಹಸುಗಳನ್ನು ಕಾದಿದ್ದು ನೋಡಿ ಬೇಸರದಿಂದ ತಂದೆಯ ಬಳಿಗೆ ಬಂದು, ತಂದೆ, ಆ ಹಸುಗಳನ್ನು ನನಗೆ ಬ್ರಹ್ಮದೇವರು ಕೊಟ್ಟಿದ್ದಾರೆ. ಅವುಗಳಿಲ್ಲದೆ ನಾನು ಯಜ್ಞ ಯಾಗಗಳನ್ನು ನಡೆಸಲು ಸಾಧ್ಯವಿಲ್ಲ.
ದಯವಿಟ್ಟು ಹಿಂತಿರುಗಿಸಿ ಎಂದು ವಿನಮ್ರವಾಗಿ ಕೇಳುತ್ತಾರೆ. ಆದರೆ ಆ ಹಸುಗಳ ಮೋಹಕ್ಕೆ ಒಳಗಾದ ಕಶ್ಯಪನು ಹಿಂತಿರುಗಿಸಲು ನಿರಾಕರಿಸುತ್ತಾರೆ. ತಂದೆಯೊಡನೆ ಹಠ ಮಾಡುವುದು ಸಾಧ್ಯವಿಲ್ಲದ ವರುಣ್ ಸಂಕಟಗೊಂಡು ಬ್ರಹ್ಮದೇವರ ಬಳಿಗೆ ತೆರಳಿ ಘಟನೆಯನ್ನು ತಿಳಿಸುತ್ತಾರೆ. ಬ್ರಹ್ಮನು ಕಶ್ಯಪನನ್ನು ಕರೆದು, ಋಷಿಗಳಾದ ನೀವೀಗ ಮಾಡುತ್ತಿರುವುದು ಯೋಗ್ಯವಲ್ಲ. ನೀನು ಮಾಡಿರುವುದು ಪಾಪ. ಆದ್ದರಿಂದ ಭೂಲೋಕದಲ್ಲಿ ಜನಿಸಿ ಕಣ್ಣೆದುರೇ ನಡೆಯುವ ಅನ್ಯಾಯಗಳನ್ನು ನೋಡುತ್ತಾ ಏನು ಮಾಡಲು ಸಾಧ್ಯವಿಲ್ಲದ ಸ್ಥಿತಿಯನ್ನು ಅನುಭವಿಸು ಎಂದು ಶಾಪವನ್ನು ಕೊಡುತ್ತಾರೆ. ತಪ್ಪಿನ ಅರಿವಾದ ಕಶ್ಯಪನು ಶಾಪ ವಿಮೋಚನೆಗಾಗಿ ಭಗವಂತನ ಧ್ಯಾನ ಮಾಡಿದ. ಭಗವಂತನು ಪ್ರತ್ಯಕ್ಷನಾಗಿ ಹೇಳಿದನು, ನಾವಿಬ್ಬರೂ ಸೇರಿ ತಪ್ಪು ಮಾಡಿದ್ದೀರಿ, ಕರ್ಮಫಲವನ್ನು ಅನುಭವಿಸಲೇಬೇಕು. ಇದನ್ನು ಯಾರೂ ತಪ್ಪಿಸಲು ಸಾಧ್ಯವಿಲ್ಲ. ಆದರೆ ನಿನ್ನ ತಪಸ್ಸಿಗೆ ಸಂತೋಷಪಟ್ಟು ದ್ವಾಪರ ಯುಗದಲ್ಲಿ ನಾನು ಶ್ರೀಕೃಷ್ಣನ ರೂಪದಲ್ಲಿ ನಿನ್ನ ಮಗನಾಗಿ ಜನಿಸಿ ಬಂಧನದಿಂದ ನಿನಗೆ ಮುಕ್ತಿ ನೀಡುತ್ತೇನೆ ಎಂದು ವರ ಕೊಟ್ಟನು. ಅಂತೆಯೇ ದ್ವಾಪರ ಯುಗದಲ್ಲಿ ಕಶ್ಯಪನು ವಾಸುದೇವನಾಗಿ, ಅದಿತಿ ದೇವಕಿಯಾಗಿ ಜನಿಸಿದರು. ಕಂಸನ ಕೈಯಲ್ಲಿ ಬಂಧನಕ್ಕೊಳಗಾಗಿ ತಮ್ಮ ಮಕ್ಕಳನ್ನು ಕಳೆದುಕೊಂಡ ದುಃಖವನ್ನು ಅನುಭವಿಸಿದರು. ಕಣ್ಣೆದುರೇ ನಡೆಯುತ್ತಿದ್ದ ಅನ್ಯಾಯಗಳ ವಿರುದ್ಧ ಏನು ಮಾಡಲು ಸಾಧ್ಯವಾಗಲಿಲ್ಲ. ಇದೇ ಇವರ ಪೂರ್ವಜನ್ಮದ ಕರ್ಮಫಲ. ಇನ್ನೊಬ್ಬರ ಆಸ್ತಿಗಳನ್ನು, ವಿಶೇಷವಾಗಿ ಸಂಬಂಧಿಗಳಾದರೂ ಅಪಹರಿಸಿದರೆ ಅದರ ಕರ್ಮಫಲವನ್ನು ಅನುಭವಿಸಿಯೇ ತೀರುವೆವು. ಇದು ತಪ್ಪಿಸಲಿಲ್ಲದ ನಿಯಮ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.